Audio Jungle.
ಕೂಡ ಜನಗಳು ನೆಮ್ಮದಿ ನೆಮ್ಮದಿಯಾಗಿದ್ದಾರೆ. ಹಾಗೆ ಕೂಡ ಈಗ ಹತ್ತು ವರ್ಷದ ಹಿಂದೆ ಬಿ ಜೆ ಪಿ ಸರ್ಕಾರ ಬಂತು. ಬರೀ ಸುಳ್ಳು ಸುಳ್ಳನ್ನು ಹೇಳ್ಕೊಂಡು ಮತವನ್ನು ಪಡ್ಕೊಂಡು ಬರ್ತಾ ಇತ್ತು. ಉದಾಹರಣೆಗೆ ಮೋದಿಯವರೇ ಪ್ರತಿಯೊಬ್ಬ ಖಾತೆಗೂ ಕೂಡ ಹದಿನೈದು ಲಕ್ಷ ರೂಪಾಯಿ ದುಡ್ಡು ಹಾಕ್ತೀನಿ ಅಂತ ಹೇಳಿ ಓಟನ್ನು ಗಿಟ್ಟಿಸ್ಕೊಂಡ್ರು, ಕೊಟ್ರ. ಹಾಗೆ ಕಾಂಗ್ರೆಸ್ ಸರ್ಕಾರ ಗ್ಯಾಸ್, ಕಾಂಗ್ರೆಸ್ ಸರ್ಕಾರ ಇದ್ದಾಗ ಗ್ಯಾಸ್ ಎಷ್ಟಿತ್ತು, ಈಗ ಎಷ್ಟು ಆಗಿದೆ, ಹೀಗೆ ಪ್ರತಿಯೊಂದು ಬೆಲೆನೂ ಕೂಡ ಬಿ ಜೆ ಪಿಯವರು ಸರ್ಕಾರ ಬಂದಾಗ ಬಡವರ ಹೊಟ್ಟೆ ಮೇಲೆ ಹೊಡೆದು ಆಡಳಿತ ನಡೆಸ್ತಾ ಇದ್ದಾರೆ. ಆದ್ದರಿಂದ ಮುಂದೆನೂ ಕೂಡ ಕಾಂಗ್ರೆಸ್ ಸರ್ಕಾರ ಬಂದರೆ ದೀನದಲಿತರು, ಬಡವರು ಎಲ್ಲರಿಗೂ ಅನುಕೂಲ ಆಗ್ತದೆ ಅಂತ ಹೇಳಿ ಪ್ರತಿಯೊಬ್ಬರು ಕಾಂಗ್ರೆಸ್ ಪಕ್ಷಕ್ಕೆ ಓಟನ್ನು ಹಾಕಿ ಈ ಕ್ಷೇತ್ರದ ಎಂ ಲಕ್ಷ್ಮಣ್ಣನವರಿಗೆ ಒಂದು ಲಕ್ಷಕ್ಕೆ ಒಂದು ಲಕ್ಷದ ಹೆಚ್ಚಿನ.
ಆ ಒಂದು ಹೋರಾಟದ ಜೊತೆಗೆ ಈ ಬಿಜೆಪಿ ಸರ್ಕಾರದವರು ವ್ಯವಸ್ಥೆನ ಇಟ್ಕೊಂಡು ಅವ್ರ ಓಟನ್ನು ಕೇಳುವಂಥದ್ದು ಯಾವ ನ್ಯಾಯ? ಈ ದೇಶದಲ್ಲಿ ಎಲ್ಲ ಸರ್ವಜನವನ್ನ ಸರ್ವ ಜನ ಜನಾಂಗದ ಶಾಂತಿಯ ತೋಟ ಅಂತ ಹೇಳಿದಂಥ ಕುವೆಂಪು ಅವರವರ ಒಂದು ನಾಯಕತ್ವದ ಜೊತೆಗೆ ಅವರ ಕೊಟ್ಟಂತ ಒಂದು ವಿಚಾರ, ವಿಚಾರಧಾರೆ ಇವನ್ನೆಲ್ಲ ಇಟ್ಕೊಂಡು ಈ ದೇಶ ಮಹಾತ್ಮ ಗಾಂಧೀಜಿಯವರು ಕೊಟ್ಟಂತ ಸ್ವಾತಂತ್ರ್ಯ ಬಂದಂತ ತಂದು ಕೊಟ್ಟಂತ ಎಲ್ಲ ಸ್ವಾತಂತ್ರ್ಯ ಹೋರಾಟಗಾರರನ್ನ ನೆನಪು ಮಾಡ್ಕೊಳ್ತಾ ಇವತ್ತು ನಾವು ಕಾಂಗ್ರೆಸ್ ಅನ್ನು ಬೆಂಬಲಿಸಬೇಕು, ಕಾಂಗ್ರೆಸ್ಸಿಗೆ ಮತ ಕೊಡಬೇಕು, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರಬೇಕು. ಕೇಂದ್ರದಲ್ಲೂ ಅಧಿಕಾರಕ್ಕೆ ಬಂದಾಗ ಮಾತ್ರ ಈ ದೇಶದ ಸರ್ವ ಜನಾಂಗಕ್ಕೂ ನ್ಯಾಯ ಸಿಗುತ್ತೆ ಅಂತ ಹೇಳೋಕ್ಕೆ ನಾನಾದ್ರೂ ಇಚ್ಛೆ ಪಡ್ತೇನೆ.
ಬಿಜೆಪಿಗೆ ತಕ್ಕ ಪಾಠವನ್ನು ನಾಳೆ ಇಲ್ಲ ನಾಡ್ದು ಇಪ್ಪತ್ನಾರನೇ ತಾರೀಕು ನಡೀತಕ್ಕಂಥ ಚುನಾವಣೆ ಮಾಡಬೇಕು. ಕೇಂದ್ರದಲ್ಲೂ ಕೂಡ ಕಳೆದ ಹತ್ತು ವರ್ಷದಿಂದ ಕೂಡ ಸುಳ್ಳನ್ನೇ ಹೇಳ್ಕೊಂಡು ಆಡಳಿತ ಮಾಡಿರ್ತಕ್ಕಂಥ ಬಿಜೆಪಿ ಅಧಿಕಾರಕ್ಕೆ ಬರೋದು ಅನುಮಾನ ಇದೆ. ನಮ್ಮ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದೇ ಬರ್ತದೆ ಅಂತಕ್ಕಂಥ ಜನಸಾಮಾನ್ಯರಲ್ಲೂ ಕೂಡ ಇದೆ. ಆದ್ದರಿಂದ ನಮ್ಮ ಬೀದಿ ಬದಿ ಹೋರಾಟಗಾರ ಎಲ್ಲ ಜನಸಾಮಾನ್ಯರ ಪರವಾಗಿ ಹೋರಾಟ ಮಾಡ್ತಾ ಇರ್ತಕ್ಕಂಥ ಎಂ ಲಕ್ಷ್ಮಣ್ ಅವರು ಲೋಕಸಭೆಗೆ ಹೋಗಲಿ, ಮಹಾರಾಜರು ಗೌರವಯುತವಾಗಿ ಅರಮನೆಯಲ್ಲಿ ಇರಲಿ. ಅವರು ಯಾರೋ ಜನಸಾಮಾನ್ಯರು ನೋಡೋಕ್ಕಲ್ಲ, ಯಾರಿಗೂ ಸಿಕ್ಕೋದಿಲ್ಲ, ಅವರಿಂದ ಯಾವ ಕೊಡುಗೆನೂ ಇಲ್ಲ. ಆದ್ದರಿಂದ ನಮ್ಮ ತಾಲೂಕಿನ ಎಲ್ಲ ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರ ಮತದಾರರ ಜೊತೆಗೆ ಎಲ್ಲ ವರ್ಗದವರು ಕೂಡ ಲಕ್ಷ್ಮಣ ಪರವಾಗಿದ್ದಾರೆ, ಅವರು ಗೆಲ್ತಾರೆ ಅಂತಕ್ಕಂಥ ಮಾತನ್ನು ಸಂದರ್ಭದಲ್ಲಿ. ಸಿದ್ದರಾಮಯ್ಯನವರು ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮ ಎರಡ್ ಸಾವಿರದ ಹದ ಹದಿಮೂರರಿಂದ ಹದಿನೆಂಟರವರೆಗೆ ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮ. ಈಗ ಇನ್ನೂ ಒಂದು ವರ್ಷ ಆಗಿಲ್ಲ. ಅವ್ರು ಏನು ಕೊಟ್ಟಿದ್ದು ಅದನ್ನು ಇಪ್ಪತ್ನಾಲ್ಕು ಗಂಟೆ ಒಳಗೆ ಎಲ್ಲ ವರ್ಗದ ಜನರು ಕೂಡ ಆ ಒಂದು ಸೌಲಭ್ಯನ, ಗ್ಯಾರಂಟಿ ಸೌಲಭ್ಯವನ್ನು ಪಡೀತಾ ಇದ್ದಾರೆ. ಯಾವುದೇ ಧರ್ಮ, ಜಾತಿ, ಪಂಥ ಇಲ್ಲ, ಎಲ್ಲ ವರ್ಗದ ಜನರು ಕೂಡ ಇವತ್ತು ಆ ಒಂದು ಸೌಲಭ್ಯನ ಜನರು ನೆಮ್ಮದಿಯಾಗಿದ್ದಾರೆ. ಆದರೆ ಧರ್ಮನ ಎತ್ಕಟ್ಟಿ ರಾಜಕಾರಣ ಮಾಡಕ್ಕೆ ಬರ್ತಿರ್ತಕ್ಕಂಥ ಬಿ ಜೆ ಪಿ ಅಭ್ಯರ್ಥಿಯನ್ನು ತಿರಸ್ಕಾರ ಮಾಡಿ ಎಲ್ಲ ವರ್ಗದ ಜನರ, ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರ ಜೊತೆಗೆ ಎಲ್ಲ ವರ್ಗದ ಜನರು ಕೂಡ ತಿರಸ್ಕಾರ ಮಾಡಿ ನಮ್ಮ ಅಭ್ಯರ್ಥಿ ಅತ್ಯಂತ ಬಹುಮತದಿಂದ ಗೆಲ್ಲ ಅಂತ ಪ್ರಯತ್ನ ನಾವೆಲ್ಲರೂ ಕೂಡ ಕೆಲಸ ಮಾಡ್ತಾ ಇದ್ದೀವಿ. ನಮ್ಮ ಅಭ್ಯರ್ಥಿ.